ಟೆನ್ ಕೆ ಸಬ್ಸ್ಕ್ರೈಬರ್ ಆದರೆ ಒಂದು ಸ್ಪೆಷಲ್ ವೀಡಿಯೋ ಬರ್ತಿದೆ ಅಂತ ಹೇಳ್ಬಿಟ್ಟೆ. ಹೇಳೋದೇನೋ ಹೇಳ್ದೆ, ಇವಾಗ ಮಾಡೋದಕ್ಕೆ ಕಷ್ಟ ಆಗ್ತಿದೆ. ಯಾಕಂದರೆ ಆ ವೀಡಿಯೋಗೆ ನಾನು ಸ್ವಲ್ಪ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕು. ಆಗಲ್ಲ, ಪಾಲಿಗೆ ಬಂದಷ್ಟೇ ಪಂಚಾಮೃತ ಅಷ್ಟೇ. ಪಾಲಿಗೆ ಬಂದಿದ್ದೇ ನಾವು ನಾವು ಎಷ್ಟೋ ಕನ್ಸ್ಕೊಂಡಿರ್ಬೋದು, ಎಷ್ಟೋ ಆಸೆಗಳನ್ನ ಇಟ್ಕೊಂಡಿರ್ಬೋದು, ನಮ್ಗೆ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ. ನಿಜವಾಗ್ಲೂ ಅದ್ರಲ್ಲಿ ಸಾಸಿವೆ ಕಾಳಷ್ಟು ಕೆಲವೊಬ್ರಿಗೆ ಒಂದೊಂದು ಸಾರಿ ಸಿಗಲ್ಲ. ಫಿಫ್ತ್ ಬ್ಯಾಚ್ ರೆಡಿಯಾಗಿದ್ದಾರೆ, ಮೂರು ಜನ ಇದ್ದಾರೆ. ಸೊ ಯಾರಾದರೂ ಜಾಯ್ನ್ ಆಗೋರಿದ್ದರೆ ಜಾಯ್ನ್ ಆಗಿ. ಸೊ ಅವರಿಗೆ ಲಿಂಕ್ ಕೊಡ್ತೀನಿ ನಾನು, ವಾಟ್ಸಪ್ ಲಿಂಕು. ಸೊ ಅದರಲ್ಲಿ ಡೈರೆಕ್ಟ್ ಬಂದು ನಂಗೆ ವಾಟ್ಸಪ್ ಮೆಸೇಜ್ ಮಾಡಿ. ಇರೋದು ಹನ್ನೆರಡು ಗಂಟೆ, ಎದ್ದಿರೋದು ಹನ್ನೆರಡು ಗಂಟೆ. ಮನೆ ತುಂಬ ಕಸ ಬಿದ್ದೈತೆ, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. Hi, hello, good morning. Good morning ನನಗೆ ಹೇಳ್ಕೊತಾ ಇದ್ದೀನಿ, ಯಾಕಂದರೆ ಟೈಮು ಒಂದು ಹತ್ತು ಟೈಮ್ ಆಗಲೇ. ಸೊ ಹೆಂಗೆ ಟೈಮ್ ಆಗ್ತಿದೆ ಗೊತ್ತಾಗ್ತಿಲ್ಲ. ಬ್ಯಾಕ್ ಪೇನಲ್ಲಿ ಎಷ್ಟೊತ್ತು ಮಲ್ಕೊತಿದ್ದೀನಿ ಅನ್ನೋದು ಗೊತ್ತಾಗಿಲ್ಲ ನನಗೆ. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ತ್ ಒಂದು ಸರಿಗಿಲ್ಲ ಅಂದರೆ ಯಾವ ಟೈಮ್ಗೆ ಎದ್ದೊಳ್ತೀವಿ, ಯಾವ ಟೈಮ್ಗೆ ಏನು ಮಾಡ್ತೀವಿ ಅನ್ನೋದು ಗೊತ್ತಾಗಲ್ಲ. ಸೊ ಈಗ ಹೋಗ್ತಾಯಿದ್ದೀನಿ, ಬ್ರಷ್ ಮಾಡಬೇಕು. ನೆಕ್ಸ್ಟು ಸ್ವಲ್ಪ ಹೊರಗಡೆಯಿಂದನೇ ಏನೋ ತಂದಿದ್ದೀನಿ, ತಿಂದ್ಬಿಟ್ಟು ಕ್ಲಾಸ್ ಸ್ಟಾರ್ಟ್ ಮಾಡಬೇಕು ಒಂದೂವರೆಗೆ. ಮೊಸರನ್ನ ಅಂದರೆ ತುಂಬ ಇಷ್ಟ, ಅದಕ್ಕೆ ಮೊಸರನ್ನನೇ ತೊಗೊಂಡು ಬಂದಿದ್ದೀನಿ. ಇವಾಗ ತಿನ್ನೋಣ. ಅಲ್ಲೆಲ್ಲ ಹಾಕಿ ನೀರು ಫುಲ್ ಇಲ್ಲಿ ತಗೊಂಡು ಬಂದು ಒರೆಸ್ತಾ ಇದ್ದೀನಿ. ಫುಲ್ಲು ಅಲ್ಲೆಲ್ಲ ಇದು ಬಿದ್ದೋಗ್ಬಿಟ್ಟಿತ್ತು ಮಸಿ ಎಲ್ಲ, ಅದಕ್ಕೆ ಎಲ್ಲ ಒರೆಸ್ತಾ ಇದ್ದೀನಿ. ಒರೆಸ್ದೇನೋ ನೆಮ್ಮದಿ ಇರಲ್ಲ, ಕ್ಲೀನ್ ಮಾಡಿಲ್ಲ ಅಂದರೆ ನೋಡ್ಕೊಂಡು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ಇವತ್ತು ನಾಲ್ಕನೇ ಬ್ಯಾಚಿದು ಐದನೇ ಕ್ಲಾಸು. ಸೊ ಫೈರಿಂಗ್ ಕ್ಲಾಸ್ ಇತ್ತು. ಟೈಮ್ ತೊಗೊಂಡೆ ಒಂದು ಅರ್ಧ ಗಂಟೆ, ನನಗೆ ಸ್ವಲ್ಪ ಟೈಮ್ ಕೊಡಿ, ನಾನು ಸ್ಟಾರ್ಟ್ ಮಾಡ್ತೀನಿ ಕ್ಲಾಸು ಅಂತ. ಇವಾಗ ಎರಡು ಗಂಟೆ ಆಗಿಬಿಟ್ಟಿದೆ. ಸೊ ಅಷ್ಟರಲ್ಲಿ ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಮುಗಿಸ್ದೆ. ಇವಾಗ ಹೋಗಿ ಅದಕ್ಕೆ ರೆಡಿ ಮಾಡಿಕೊಂಡು ಫೈರಿಂಗ್ ಹಾಕ್ಬೇಕು ಇವಾಗ. ಸದ್ಯಕ್ಕೆ ಇಷ್ಟು ಐಟಮ್ಸ್ ರೆಡಿ ಇದ್ದಾವೆ ಫೈರ್ಗೆ ಹಾಕೋವು. ಬಟ್ ಇದೇನು ಅಂದರೆ ಸರಿ ಫೈರ್ ಆಗಿಲ್ಲ, ಅದಕ್ಕೆ ಮತ್ತೆ ಫೈರ್ ಹಾಕ್ತಾಯಿದ್ದೀನಿ. ನನಗದೇನೋ ಸಮಾಧಾನ ಆಗೋಲ್ಲ, ಫೈರ್ ಸರಿಯಾಗಿ ಆಗಿಲ್ಲ ಅಂದರೆ ಮತ್ತೆ ಫೈರ್ಗೆ ಹಾಕೋದು. ನೋಡಿ, ಸರಿಯಾಗಿ ಆಗೇ ಇಲ್ಲ, ಇಲ್ಲೆಲ್ಲ ಫೈರು ನೀಟಾಗಿ ಬ್ಲ್ಯಾಕ್ ಕಲರ್ ಬಂದಿಲ್ಲ. ಸೊ ಅದರಿಂದ ಮತ್ತೆ ಫೈರ್ಗೆ ಹಾಕ್ತಾಯಿದ್ದೀನಿ. ಹೊರಗಡೆ ಫೈರಿಂಗ್ ಹಾಕಿ ಬಂದಿದ್ದೀನಿ, ಮತ್ತು ಕ್ಲಾಸ್ ಕೂಡ ಕಂಪ್ಲೀಟ್ ಮಾಡಿದೆ. ಅವ್ರಿಗೆಲ್ಲ ಲೈವಲ್ಲೇ ತೋರಿಸ್ತೀನಿ ಅಂತ ಹೇಳ್ತಿದ್ದಾರೆ. ಯಾಕಂದರೆ ನಾನು ರೆಕಾರ್ಡೆಡ್ ಕ್ಲಾಸ್ ಏನಾದ್ರು ಮಾಡಲಾ ಅಂತ ಕೇಳಿದೆ, ಇಲ್ಲ ಅಂತ ಅಂದರು. ಎಲ್ಲರೂ ರೆಕಾರ್ಡೆಡೇ ಕ್ಲಾಸ್ ಮಾಡೋದು, ಯಾಕಂದರೆ ಫೈರಿಂಗ್ ಹಾಕೋಕ್ಕೆ ಅದು ವೆದರ್ ಸರಿಗಿರಬೇಕಲ್ಲ, ಮಳೆ ಬೇರೆ ಬರ್ತಾಯಿತ್ತು ಒಂದೊಂದನಿ. ನನಗೆ ಭಯ ಆಯ್ತು ಏನಪ್ಪ ಮಾಡೋದು ಅಂತ. ಸ್ವಲ್ಪ ಇದಾಗಿದೆ, ಮತ್ತೆ ಮೋಡ ಕವ್ಕೊಂಡಿದೆ. ಸೊ ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಫೈರ್ ಹಾಕಿ ಬಂದಿದ್ದೀನಿ. ಸೊ ಬೆಟರಾಗಿ ಆಗಿಬಿಟ್ರೆ ಒಳ್ಳೇದು, ಇಲ್ಲಾಂದರೆ ಒಳಗಡೆ ತಗೊಂಡು ಬರಬೇಕು. ಒಳಗಡೆ ತಗೊಂಡೋದ್ಮೇಲೆ ಇನ್ನು ಎಂಥ ರಂಪರಮಣ ಇರುತ್ತೆ ಅಂತ ಭಯ ಆಗ್ತಿದೆ ನನಗೆ.
ಸೊ ಇಂಥ ಒಂದು ಇದರಲ್ಲೂ ಕೂಡ ಸಿಚುವೇಶನಲ್ಲಿ ಕೂಡ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ. ಸೊ ಕ್ಲಾಸ್ ಅಲ್ವಾ, ಅದಕ್ಕೋಸ್ಕರ ಫೈರಿಂಗ್ ಕ್ಲಾಸು ಇವತ್ತಾದರೆ ನೆಕ್ಸ್ಟ್ ಇನ್ನೆರಡು ಕ್ಲಾಸ್ ಇರುತ್ತಷ್ಟೇ. ಸೊ ಒಂದು ಪೇಂಟಿಂಗ್ದೊಂದು, ಅಸೆಂಬಲ್ ಒಂದು, ಇನ್ನೆರಡು ಕ್ಲಾಸ್ ಮಿಗುತ್ತೆ. ಸೊ ಅದ್ರ next batch fifth batch ರೆಡಿಯಾಗಿದ್ದಾರೆ, ಮೂರು ಜನ ಇದ್ದಾರೆ. ಸೊ ಯಾರಾದರೂ ಜಾಯ್ನ್ ಆಗೋರಿದ್ದರೆ ಜಾಯ್ನ್ ಆಗಿ. ಸೊ ಅವರಿಗೆ ಲಿಂಕ್ ಕೊಡ್ತೀನಿ ನಾನು, ವಾಟ್ಸಪ್ ಲಿಂಕು. ಸೊ ಅದರಲ್ಲಿ ಡೈರೆಕ್ಟ್ ಬಂದು ನಂಗೆ ವಾಟ್ಸಪ್ ಮೆಸೇಜ್ ಮಾಡಿ, ಪೇಮೆಂಟ್ ಆದಮೇಲೆ ನನಗೆ ಹೇಳಿ. ಸೊ ನಾನು ಗ್ರೂಪಿಗೆ ಆ್ಯಡ್ ಮಾಡ್ಕೊತೀನಿ. ಗ್ರೂಪ್ಗೆ ಆ್ಯಡ್ ಆದಮೇಲೆ ಏನೇನು ಡೀಟೇಲ್ಸು ಮತ್ತು ಏನೆಲ್ಲ ನೀವು ಮೆಟೀರಿಯಲ್ ತೊಗೋಬೇಕು ಅಂತ ನಾನು ಡೀಟೇಲ್ಸ್ ಕೊಡ್ತೀನಿ. ಸೊ ಎಲ್ಲಿ ಸಿಗುತ್ತೆ ಅಂತ ಕೂಡ ನಾನು ನಂಬರ್ ಹಾಕಿದ್ದೀನಿ, ಯಾಕಂದರೆ ಇವಾಗ ಎಷ್ಟೋ ಜನಕ್ಕೆ ನಾನು ಹಾಗೆ ನಂಬರ್ ಕೊಟ್ಟಿದ್ದೀನಿ, ಅವ್ರ ಹತ್ರ ಹೋಗಿ ಡೈರೆಕ್ಟ್ ಪರ್ಚೇಸ್ ಮಾಡ್ತಾರೆ. ಸೊ ಪರ್ಚೇಸ್ ಮಾಡಿ ಆದಮೇಲೆ ನನ್ನ ಕ್ಲಾಸಿಗೆ ಜಾಯ್ನ್ ಆಗ್ತಾರೆ. ಸೊ ಈ ಥರ ನಡೀತಿದೆ, ಯಾಕಂದರೆ ನನಗೆ ಬೇ ವಿತ್ ಮೆಟೀರಿಯಲ್ ಕೊಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಅದರಿಂದ ನಾನು ವಿತೌಟ್ ಮೆಟೀರಿಯಲ್ ಮಾಡಿರೋದೇ ಇದೊಂದು ರೀಸನು. ನಾನು ಎಲ್ಲ ಮೆಟೀರಿಯಲ್ ತಂದು ನನಗೆ ಕೊಡೋದಕ್ಕೆ ಕಷ್ಟ, ಅದರಿಂದ ನಾನು ವಿತೌಟ್ ಮೆಟೀರಿಯಲ್ ಕ್ಲಾಸ್ ಮಾಡ್ತೀನಿ. ಸೊ ಎಲ್ಲಿ ಸಿಗುತ್ತೆ ಏನೋ ಡೀಟೇಲ್ಸ್ ಕೊಡ್ತೀನಿ, ಮತ್ತು ಏನೇನು ತೊಗೋಬೇಕು ಅಂತ ಹೇಳ್ತೀನಿ. ಸೊ ಇದನ್ನೆಲ್ಲ ಫಾಲೋ ಮಾಡಿದರೆ ಆರಾಮಾಗಿ ಬಂದು ಕ್ಲಾಸಲ್ಲಿ ನೀವು ಕ್ಲಾಸು ಕಲಿಬೋದು. ಟೆನ್ ಕೆ ಸಬ್ಸ್ಕ್ರೈಬರ್ ಆದರೆ ಒಂದು ಸ್ಪೆಷಲ್ ವೀಡಿಯೋ ಬರ್ತಿದೆ ಅಂತ ಹೇಳ್ಬಿಟ್ಟೆ, ಹೇಳೋದೇನೋ ಹೇಳ್ದೆ, ಇವಾಗ ಮಾಡೋದಕ್ಕೆ ಕಷ್ಟ ಆಗ್ತಿದೆ. ಯಾಕಂದರೆ ಆ ವೀಡಿಯೋಗೆ ನಾನು ಸ್ವಲ್ಪ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕು. ಸೊ ನಮ್ಮ ಸಿಚುವೇಷನಲ್ಲಿ ಏನೆಲ್ಲ ಮಾಡ್ತೀವಿ ಮತ್ತು ಯಾವ ಥರ ನಮ್ಮ ಲೈಫ್ ಸ್ಟೈಲ್ ನಿಭಾಯಿಸ್ತಾ ಇದ್ದೀವಿ ಅನ್ನೋದಕ್ಕೆ ಒಂದು ಲೈವ್ ಉದಾಹರಣೆಗಳೊಂದಿಗೆ ನಾನು ಆ ವೀಡಿಯೋನ ವಿವರಿಸ್ಬೇಕು. ಸೊ ಮತ್ತು ಅದಕ್ಕೆ ಕೆಲವೊಂದು ಇನ್ಫಾರ್ಮೇಷನ್ ಬೇಕಾಗುತ್ತೆ. ಅದೇನೇ ಹೇಳ್ತಾರಲ್ಲ ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ವಿವರಿಸ್ಬೇಕು ಅಂತ. ಕೆಲವೊಂದನ್ನು ನಾವು ಇನ್ಫಾರ್ಮೇಷನ್ ಇಲ್ಲದೇ ಏನೂ ಹೇಳೋಕ್ಕಾಗಲ್ಲ. ಕೆಲವೊಂದು ಸಾರಿ ಹೇಳುವಾಗ ತಪ್ಪಾಗ್ಬೋದು, ಇಲ್ಲಾಂದರೆ ಅದು ಸರಿ ಇಲ್ಲ ಅಂತ ಕೆಲವೊಬ್ರಿಗೆ ಅನಿಸ್ಬೋದು. ಬಟ್ ನಮ್ಮ ಎಕ್ಸ್ಪೀರಿಯೆನ್ಸ್ ಜೊತೆಗೆ ವಿವರಣೆ ನೀಡೋದ್ರಿಂದ ಕೆಲವೊಂದು ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ಬಳಸುವಂಥ ಒಂದು ವರ್ಡ್ಸ್ ಆಗಿರ್ಬೋದು, ಕೆಲವೊಂದನ್ನು ನಾವು ಬಳಸೇ ಹೇಳ್ಬೇಕು ಆ ಥರ. ಸೊ ಅದರಿಂದ ವಿವರಿಸಿ ಹೇಳೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಮತ್ತು ಅದಕ್ಕೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾಯಿದ್ದೀನಿ ನಾನು. ಸೊ ಅದರಿಂದ ಲೇಟ್ ಆಗ್ತಿದೆ. ಇನ್ನೊಂದು ಟೂ ಡೇಸಲ್ಲಿ ಆ ವಿಡಿಯೋ ಬರ್ತಿದೆ, ಸ್ಪೆಷಲ್ ವೀಡಿಯೋ. ಸೊ ಪ್ರತಿಯೊಬ್ಬರು ಆ ವಿಡಿಯೋ ನೋಡಲೇಬೇಕು. ಇಲ್ಲಿವರೆಗೂ ನನಗೆ ಆ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಟೆನ್ ತೌಸಂಡ್ ಮೇಲೆ ಫೈವ್ ಹಂಡ್ರೆಡ್ ಜನ ಆಗಿಬಿಟ್ಟಿದ್ದಾರೆ ಆಲ್ರೆಡಿ ಸಬ್ಸ್ಕ್ರೈಬರು. ತುಂಬ thanks ಎಲ್ರಿಗೂ ನನ್ನ ವಿಡಿಯೋ ನೋಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರೋದಕ್ಕೆ. ಸೊ ನಮ್ಮ ಲೈಫ್ ಸ್ಟೈಲಲ್ಲಿ ಏನೆಲ್ಲ ಡಿಫ್ರೆಂಟ್ ಇದೆ ಅನ್ನೋದು ಈ ವಿಡಿಯೋದಲ್ಲಿ ಬರೋದು. ಈ ವಿಡಿಯೋ ತುಂಬಾ ಇಂಪಾರ್ಟೆಂಟು. ಮತ್ತು ಈ ವಿಡಿಯೋ ನೋಡೋರು ಪ್ರತಿಯೊಬ್ಬರು ಲಾಸ್ಟಿಗೆ ನನಗೆ ಕಮೆಂಟ್ ಹಾಕಲೇಬೇಕು. ಪ್ರತಿಯೊಬ್ಬರು ಯಾರೇ ವಿಡಿಯೋ ನೋಡ್ತಾ ಇರಲಿ, ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ, ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು, ನಿಮ್ಮ ಅನಿಸಿಕೆ ಒಂದು ಲೈನಲ್ಲಿ ಹೇಳ್ಬೇಕು ನನಗೆ. ಯಾಕಂದರೆ ಎಷ್ಟೋ ಜನ ತುಂಬ ಊರುಗಳಿಂದ ನೋಡ್ತಾ ಇದ್ದಾರೆ ವೀಡಿಯೋಸ್ನ, ಬಟ್ ಯಾರು ಎಲ್ಲಿಂದ ನೋಡ್ತಾ ಇದ್ದಾರೆ, ನನಗೆ ಹೆಂಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಸೊ ನಿಮ್ಮ ಊರಿನ ಹೆಸರು, ಇಲ್ಲಾಂದರೆ ನಿಮ್ಮದು ಜಿಲ್ಲೆ ಬರುತ್ತಲ್ಲ ಅದು, ಅದ್ರ ಮುಂದೆಗಡೆ ಈ ವಿಡಿಯೋ ನೋಡಾದ್ಮೇಲೆ ಏನು ಅನ್ನಿಸ್ತು ನಿಮಗೆ ಅನಿಸಿಕೆ, ಅದನ್ನು ನೀವು ಮೆನ್ಷನ್ ಮಾಡಲೇಬೇಕು ನನಗೋಸ್ಕರ. ಆ ವಿಡಿಯೋಗೆ ಲೈಕ್ ಜೊತೆಗೆ ಲೈಕ್ ಮಾಡ್ತಿರೋ ಇಲ್ವೋ ಗೊತ್ತಿಲ್ಲ, ಬಟ್ ಆ ವಿಡಿಯೋ ನೋಡಾದ್ಮೇಲೆ ನಿಮ್ಗೆ ಏನು ಅನಿಸಿಕೆ ಬಂತು ಅನ್ನೋದನ್ನ ಒಂದೇ ಒಂದು ಲೈನಲ್ಲಿ ವಿವರಿಸಿ. ಸೊ ಅದು ನನಗೆ ತುಂಬ ಮುಂದೆ ಮಾಡೋ ವೀಡಿಯೋಗೆ ನನಗೆ ಇನ್ಸ್ಪೈರ್ ಮಾ ಇನ್ಸ್ಪೈರ್ ಆಗ್ತೀನಿ ನಾನು. ಕೆಲವೊಂದು ವೀಡಿಯೋ ಇನ್ನೂ ಮುಂದೆ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ. ಸೊ ನಿಮ್ಮ ಕಮೆಂಟ್ಸ್ಗಳು ನನ್ನ ಅಷ್ಟು ಪುಷಪ್ ಮಾಡ್ತವೆ. ನೆಕ್ಸ್ಟ್ ವೀಡಿಯೋ ಮಾಡೋವಾಗ ತುಂಬ ಜನ ವೀಡಿಯೋ ನೋಡ್ತಿದ್ದಾರೆ, ನಾನು ಏನು ಇನ್ಫಾರ್ಮೇಷನ್ ಕೊಡಬೇಕು ಮತ್ತು ನನ್ನ ವೀಡಿಯೋದಲ್ಲಿ ಏನು ತೋರಿಸ್ಬೇಕು, ನಾನು ವೀಡಿಯೋದಲ್ಲಿ ಏನು ಹೇಳ್ಬೇಕು ಅನ್ನೋದನ್ನೆಲ್ಲ ನಾವು ನನಗೆ ಒಂದು ಮೋಟಿವೇಶನ್ ಆಗೋ ಥರ ಇರುತ್ತೆ. ಸೊ ನಿಮ್ಮ ಕಮೆಂಟ್ಸು ಆ ಥರ ನನಗೆ ಆಗ್ತಾಯಿದ್ದೀರಾ, ತುಂಬ thanks ಎಲ್ರಿಗೂ ನನ್ನ ವೀಡಿಯೋ ನೋಡ್ತಾ ಇರೋರಿಗೆ. ಇಲ್ಲಿ ಕೆಲವೊಂದು ಡಿಸೈನ್ಸ್ ಇದೆ, ಕೆಲವೊಂದು ಉಳ್ಕೊಂಡಿರುವಂಥ ಸ್ಟಾಕ್ಸು ಅವತ್ತು ಅಂದರೆ ಅವತ್ತು ಸ್ಟಾಲ್ ಆಯ್ತಲ್ವ, ಅವತ್ತಾದಮೇಲೆ ನನಗೆ ಇನ್ನೂ ಉಳ್ಕೊಂಡಿರೋ ಸ್ಟಾಕ್ಸ್ ಇದೆ. ಬಟ್ ನನಗೇನು ಅಂದರೆ ಫೋಟೋ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ. ಸೊ ಇಲ್ಲಿ ಡಿಫ್ರೆಂಟ್ ಡಿಸೈನ್ಸ್ ಇದ್ದಾವೆ. ಸೊ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. ನನಗೆ ಯಾರಾದರೂ ಕೇಳಬೇಕು ಅಂದರೆ ಇದನ್ನು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಸೊ ನಂಗೆ ಪದೇ ಪದೇ ಹೇಳೋದಕ್ಕೆ ನೋಡೋದಕ್ಕೆ ಕಷ್ಟ ಆಗುತ್ತೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದ್ದಾವೆ. ಇದೆಲ್ಲ ಆಫೀಸ್ ವೇರ್ಗಳಿಗೆ ಚೆನ್ನಾಗಿರುತ್ತೆ, ಡ್ರೆಸ್ ವೇರ್ಗಳಿಗೂ ಚೆನ್ನಾಗಿರುತ್ತೆ. ನಿಮಗೆಲ್ಲ ಒಂದು ಒಂದು ಆರ್ಡ್ರ್ ಮಾಡಿದರೆ ನಿಮಗೆ ಲಾಸ್ ಆಗುತ್ತೆ. ಸೊ ಎರಡು ಮೂರು ಐದು ಈ ಥರ ಆರ್ಡ್ರ್ ಮಾಡ್ಕೊಂಡ್ರೆ ಸೊ ನಿಮಗೆ ಕೊರಿಯರ್ ಚಾರ್ಜಸ್ಸು ಒಂಥರ ಕಮ್ಮಿ ಆದಂಗೆ, ಫಿಫ್ಟಿ ರುಪೀಸ್ ಅಷ್ಟೇ ಕೊರಿಯರ್ ಚಾರ್ಜಸ್ ಇರುತ್ತೆ. ನೀವು ಒಂದು ಮಾಡಿದರೂ ಅಷ್ಟೇ ಇರುತ್ತೆ, ಐದಾರು ಮಾಡಿದರೂ ಅಷ್ಟೇ ಇರುತ್ತೆ. ಸೊ ನೋಡ್ಕೊಂಡು ನೀವು ಐದು ಆರು ತೊಗೊಂಡ್ರೆ ನನಗೂ ಬೆಸ್ಟ್ ಆಗುತ್ತೆ. ಸೊ ಕೊಡೋದಕ್ಕೆ ನನಗೂ ಏನೂ ಅನಿಸಲ್ಲ. ನೋಡಿ, ನಾನು ತೋರಿಸಿದ ಸೆಟ್ಟು ಈ ಥರ ಬರುತ್ತೆ. ಸರ್ ಹಾಕ್ಕೊಂಡೆ ವೀಡಿಯೋ ಮಾಡೋಣ ಅಂತ ನೋಡಿದರೆ ಹೊರಗಡೆ ಮಳೆ ಬತ್ತೈತೆ, ಅದಕ್ಕೆ ಹೋಗಿದ್ದೆ. ಹೋಗಿ ನೋಡ್ಕೊಂಡು ಬಂದೆ ಪೈಯರ್ದು ಏನಾಗ್ಬಿಟ್ಟಿದೆ ಅಂತ. ಸ್ವಲ್ಪ ಅಲ್ಲಿ ನೀರು ಬೀಳ್ತಾ ಇರಲಿಲ್ಲ, ಸ್ವಲ್ಪ ಸಜ್ಜ ಅಡ್ಡ ಇರೋದ್ರಿಂದ ಸ್ವಲ್ಪ ಒಳಗಡೆ ಮಕ್ಕಿಟ್ಬಿಟ್ಟು ಬಂದಿದ್ದೀನಿ. ಜೋರಾಗಿ ಬರ್ತಾಯಿತ್ತು ಮಳೆ.
ಪ್ರೇಮ ಪೂಜೆಗೆ ನಾನೇ ಕುಸುಮ.
ಇಲ್ಲಿ ಒಂದಷ್ಟು ಸೆಟ್ಸ್ಗಳಿದ್ದಾವೆ. ಸೊ ಇದು ರೇಟೆಲ್ಲ ಬಂದು ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ಮತ್ತು ಒಂದು ನಾಲ್ಕರಿಂದ ಐದು ತೊಗೊಂಡ್ರೆ ನನಗೂ ಬೆಸ್ಟ್ ಅಂತ ಅನಿಸುತ್ತೆ ಕೊಡೋದಕ್ಕೆ. ಯಾಕಂದರೆ ಕೊರಿಯರ್ ಚಾರ್ಜಸ್ ಎಲ್ಲ ನಿಮಗೆ ವೇಸ್ಟ್ ಆಗುತ್ತೆ ಒಂದೊಂದು ತೊಗೊಂಡ್ರೆ. ಸೊ ಒಂದು ಎರಡು ಮೂರಾದರೂ ತಗೊಳ್ಳಿ. ಸೊ ಯಾವ್ದು ಬೇಕು ನನಗೆ ಸ್ಕ್ರೀನ್ಶಾಟ್ ಮಾಡ್ಕೊಂಡು ಒಂದು ಫೋಟೋಸ್ ಹಾಕಿ ವಾಟ್ಸಪ್ ಮಾಡಿದರೆ ನಾನು ಇದು ಮಾಡ್ಬೋದು. ಇಲ್ಲಾಂದರೆ ನನಗೆ ಡಿ ಎಮ್ ಮಾಡಿ, ಡೈರೆಕ್ಟ್ ಮೆಸೇಜ್ ಮಾಡಿದರೆ ನಾನು ಅವರಿಗೆ ನನ್ನ ವಾಟ್ಸಪ್ಗೆ ನಂಬರ್ ಕೊಟ್ಟು. ಇಲ್ಲೂ ಒಂದಷ್ಟು ಡಿಸೈನ್ಸ್ ಇದ್ದಾವೆ. ಸೊ ಯಾವ್ದು ಬೇಕು ಅಂತ ಹೇಳಿ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಎಲ್ಲನೂ ಟೂ ಫಿಫ್ಟಿ ರುಪೀಸ್ ಇದೆ ಸೆಟ್ಸು.
ಲಾಸ್ಟಲ್ಲಿ ಒಂದು ವೀಡಿಯೋ ಬರುತ್ತೆ ನೋಡಿ, ಅದೇ ಥರ ಹಾಕೊಂಡಾಗ ಬರುತ್ತೆ ಇದು. ಯಾರಿಗೆ ಬೇಕು ನನಗೆ ಮೆಸೇಜ್ ಮಾಡಿ, ಡೈರೆಕ್ಟ್ ಮೆಸೇಜು. ಕಮೆಂಟ್ಸ್ ಮಾಡಿಲ್ಲ ಅಂದರೆ ಅವರಿಗೆ ಹೋಗಿ ನಾನು ಡೈರೆಕ್ಟು ವಾಟ್ಸಪ್ಪಿಗೆ ಇದು ಮಾಡ್ಕೋತೀನಿ. ಇದು ಗ್ರೀನಲ್ಲಿ ಬರುತ್ತೆ ಸೆಟ್ಸು. ಇಯರಿಂಗ್ಸ್ ಎಲ್ಲ ಇದೆ, ಬಟ್ ಕೆಲವೊಂದು ಹಿಂದೆ ಹೋಗ್ಬಿಟ್ಟಿರುತ್ತೆ ನೋಡಿ. ಈ ಥರ ಬರುತ್ತೆ ಇಯರಿಂಗ್ಸ್. ಮತ್ತು ಈ ಸೆಟ್ಟು ಬ್ಲ್ಯಾಕ್ ವಿತ್ ಗೋಲ್ಡು. ಇದೆಲ್ಲ ಸ್ವಲ್ಪ ಡಲ್ ಫಿನಿಶಿಂಗ್ ಇರುತ್ತೆ, ಅಂದರೆ ಆ್ಯಂಟಿಕ್ ಗೋಲ್ಡ್ ಬರುತ್ತಲ್ಲ ಆ ಥರ ಫಿನಿಶಿಂಗ್ ಇರುತ್ತೆ. ಬ್ರೈಟ್ನೆಸ್ ಅಷ್ಟಿರಲ್ಲ, ಬಟ್ ಚೆನ್ನಾಗಿ ಕಾಣಿಸುತ್ತೆ ಎಲ್ಲದಕ್ಕೂ. ಡಲ್ ಇದರಲ್ಲಿ ಬಂದರೆ ಆ್ಯಂಟಿಕ್ ಗೋಲ್ಡ್ ಲುಕ್ಕಲ್ಲಿ ಬರುತ್ತೆ. ಇದು ಇಯರಿಂಗ್ಸ್ ಬರುತ್ತೆ ನೋಡಿ, ಇದು ಇಯರಿಂಗ್ಸ್. ಇದು ನೋಡಿ, ಈ ಸೆಟ್ಟು ಸಖತ್ತಾಗಿದೆ ನೋಡಿ. ಇಯರಿಂಗ್ಸ್ ಈ ಥರ ಬರುತ್ತೆ. ಈ ಸೆಟ್ಗಳು ಅಷ್ಟೇ, ಎಲ್ಲ ಟೂ ಫಿಫ್ಟಿ ರುಪೀಸೇ ಇರುತ್ತೆ ನೋಡಿ. ಇಯರಿಂಗ್ಸ್ ಈ ಥರ ಬರುತ್ತೆ ಇದಕ್ಕೆ. ಇದು ನೋಡಿ, ರೆಡ್ ವಿತ್ ಗೋಲ್ಡಲ್ಲಿ ಬರುತ್ತೆ. ಈಗ ತೋರಿಸ್ತಾ ಇರೋದೆಲ್ಲ ಟೂ ಫಿಫ್ಟಿ ರುಪೀಸ್ದೇನೆ. ಎಲ್ಲ ಸೆಟ್ಸೇ ಬರೋದು. ಅಂದರೆ ಪೆಂಡೆಂಟ್ ಹೆಂಗಿದೆಯೋ ಹಂಗೆ ಇಯರಿಂಗ್ಸ್ ಕೂಡ ಡಿಸೈನ್ಸ್ ಇರುತ್ತೆ ನೋಡಿ. ಇದು ಇಯರಿಂಗ್ಸ್ ಬರುತ್ತೆ, ಇದಕ್ಕೆ ಹ್ಯಾಂಗ್ ಹೆಂಗೆ ಬರುತ್ತೆ. ಇದು ನೋಡಿ ಸೆಟ್ಟು, ಇದಕ್ಕೆ ಈ ಥರ ಇಯರಿಂಗ್ಸ್ ಬರುತ್ತೆ, ಸ್ಟಡ್. ಇದಕ್ಕೂ ಕೂಡ ಸ್ಟಡ್ ಬರುತ್ತೆ, ಇದಕ್ಕೂ ಕೂಡ ಸ್ಟಡ್ಡೇ ಬರುತ್ತೆ ನೋಡಿ. ಇದು red red with gold colour ಬರುತ್ತೆ, ಸ್ಟಡ್ ಬರುತ್ತೆ ಇದಕ್ಕೂ. ಎಲ್ಲ ಆಫೀಸ್ ವೇರ್ಗಳಿಗೆ ಚೆನ್ನಾಗಿರುತ್ತೆ. ಕೆಲವೊಂದಕ್ಕೆ ಹ್ಯಾಂಗಿಂಗ್ ಬಂದಿದೆ, ಕೆಲವೊಂದಕ್ಕೆ ಸ್ಟಡ್ ಬಂದಿದೆ. ಸೊ ಜಾಸ್ತಿ ಸ್ಟಡ್ಡೇ ಬಂದಿರುತ್ತೆ ಇದಕ್ಕೆಲ್ಲ, ಸ್ಟಡ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇಯರಿಂಗ್ಸ್ ಇಲ್ಲಿದೆ, ಕೆಲವೊಂದು ಕಾಣಿಸಲ್ಲ, ಹಿಂಗೆಂಗೋ ಟರ್ನ್ ಅಪ್ ಆಗಿಬಿಟ್ಟಿರುತ್ತೆ ನೋಡಿ ಇಯರಿಂಗ್ಸ್.
ಇದಕ್ಕೆ ಹ್ಯಾಂಗಿಂಗ್ ಬಂದಿದೆ, ಸ್ಟಡ್ ಬಂದಿಲ್ಲ ಇದಕ್ಕೆ. ಇದು ನೋಡಿ ಸ್ಟಡ್ಡು, ಇದಕ್ಕೂ ಸ್ಟಡ್ಡೇ ಬಂದಿದೆ ಈ ಥರ. ಇದು ನೋಡಿ ಇಯರಿಂಗ್ಸು ಹ್ಯಾಂಗಿಂಗ್, ಇದು ಸೇಮ್ ಕಲರ್ ಬರುತ್ತೆ, ಬಟ್ ಡಿಸೈನ್ಸ್ ಚೇಂಜ್ ಇದೆ ನೋಡಿ ಈ ಥರ. ಇದು ನೋಡಿ, ಇದು ಸ್ಟಡ್ ಬಂದಿದೆ, ಇದು ಸ್ಟಡ್ ಬಂದಿದೆ ನೋಡಿ. ಇದೊಂಥರ ನವಿಲುಗರಿ ಲುಕ್ಕಲ್ಲಿ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ಟಡ್ ಬಂದಿದೆ ಇದಕ್ಕೂ. ಎಲ್ಲ ಕೂದಲು ಸೇರ್ಕೊಬಿಟ್ಟಿದೆ ಕವರ್ ಒಳಗಡೆ. ಸೊ ಇದು ಸ್ಟಡ್ ಬರುತ್ತೆ ನೋಡಿ ಇದಕ್ಕೆ. ಇಯರಿಂಗ್ಸ್ ಈ ಥರ ಬರುತ್ತೆ. ಇಷ್ಟು ನಾನು ತೋರಿಸಿರೋದೆಲ್ಲ ಟೂ ಫಿಫ್ಟಿ ರುಪೀಸು. ಇದೆಲ್ಲ ಎಷ್ಟೆಷ್ಟು ತೋರಿಸಿದ್ದೀನಿ ಅದೆಲ್ಲ ಟೂ ಫಿಫ್ಟಿ ರುಪೀಸೇ. ನೋಡಿ ಇದು ಜುಮ್ಕಾ ಬಿಗ್ ಸೈಜಲ್ಲಿ ಬರುತ್ತೆ, ದೊಡ್ಡ ಸೈಜ್ ಇದು ವಿತ್ ಸ್ಟಡ್ಡು. ಇದು ಕೂಡ ಅದೇ ಸೇಮ್ ಬರುತ್ತೆ, ಸೇಮ್ ಪ್ಯಾಟರ್ನಲ್ಲಿ. ಒಳಗಡೆ ಮಣ್ಣು ತೆಗೆದಿರೋದ್ರಿಂದ ವೆಯ್ಟು ಇರಲ್ಲ, ಇದೇನು ತೂಕ ಅಂತಾನೆ ಅನಿಸಲ್ಲ, ವೆಯ್ಟ್ ಲೆಸ್ ಇರುತ್ತೆ. ಇವಾಗ ಹಾಕೊಂಡು ತೋರಿಸ್ತೀನಿ ಒಂದು. ನೋಡಿ ಈ ಥರ ಬರುತ್ತೆ, ಬಿಗ್ ಸೈಜ್ ಜುಮ್ಕಾ ಬರುತ್ತೆ. ಇದು ಬೇರೆ ಕಲ್ಲರು. ಇದು ನೋಡಿ ಡಿಸೈನು, ಇದೊಂದು ಸರಿ ಹಾಕೊಂಡು ತೋರಿಸ್ತೀನಿ. ಇದು ನೋಡಿ ಇವಾಗ ಹಾಕೊಂಡಿದ್ದೀನಿ. ಇದು ಮಣ್ಣಿನ ಓಲೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ಬಟ್ ವೆಯ್ಟ್ ಕೂಡ ಇಲ್ಲ, ಅಷ್ಟು ನೀಟಾಗಿ ಕಾಣ್ತಾ ಇದೆ. ಇವಾಗ ಹಾಕೊಂಡು ತೋರಿಸಿದ್ನಲ್ಲ ಅದೇ ಥರ ವೆರೈಟಿ, ಬಟ್ ಒಂದೇ ಥರ ಡಿಸೈನ್, ಬಟ್ ಕಲರ್ ಚೇಂಜ್ ಇದೆ ನೋಡಿ. ಇದನ್ನು ತೋರಿಸಿದ್ದು, ಇದು ಅದೇ ಥರ ಇದೆ. ಮತ್ತು ಅದರಲ್ಲೇ ಡಿಫ್ರೆಂಟ್ ಆಗಿರೋದು ಇನ್ನೊಂದಿದೆ ನೋಡಿ. ಮತ್ತು ಈ ಜುಮ್ಕಾ ಬಂದು ಈ ವೆರೈಟಿ ಬರುತ್ತೆ ನೋಡಿ. ಇವಾಗ ಈ ಜುಮ್ಕಾ ಹಾಕೊಂಡು ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಕಾಣ್ತಿದೆ, ಚೆನ್ನಾಗೂ ಇದೆ.
ಕೆಲವೊಂದು ಸಾರಿ ಮಾಡುವಾಗ ಅಷ್ಟು ಚೆನ್ನಾಗಿಲ್ಲ ಅನ್ಕೋತೀವಿ, ಬಟ್ ಕಲರಿಂಗ್ ಮಾಡೋದ್ಮೇಲೆ ಸಖತ್ತಾಗಿ ಕಾಣಿಸುತ್ತೆ. ಯಾವ್ದು ಬೇಕಾದ್ರೂ ಮ್ಯಾಚ್ ಆಗುತ್ತೆ. ಆಮೇಲೆ ವೆಯ್ಟ್ ಇಲ್ಲ, ವೆಯ್ಟ್ ಏನು ಗೊತ್ತಾಗುತ್ತೆ, ಇಲ್ಲೆಲ್ಲ ಮಣ್ಣು ತೆಗ್ದಿದ್ದೀನಿ, ಸೊ ಅದರಿಂದ ವೆಯ್ಟ್ ಇರಲ್ಲ. ಇದು ನೋಡಿ ಚಿಕ್ಕ ಚಿಕ್ಕದು, ಇದು ಸ್ಟಡ್ ಬರುತ್ತೆ. ಮತ್ತು ಇದು ಕೂಡ ಅಷ್ಟೆ ಚಿಕ್ಕ ಚಿಕ್ಕ ಓಲೆ ಬರುತ್ತೆ, ತುಂಬ ಅಂದರೆ ತುಂಬ ಚಿಕ್ಕದಿದು. ಇದು ಮಣ್ಣಿಂದ ಅಂತಲೇ ಡೌಟ್ ಬಂದ್ಬಿಡುತ್ತೆ ಹಾಕೊಳ್ಳೋರಿಗೆ, ಅಷ್ಟು ಚಿಕ್ಕದು. ಮತ್ತು ವೆಯ್ಟ್ ಅಂತೂ ಇರೋದೇ ಇಲ್ಲ ಇದು. ಇದು ಯಾಕೋ ಎಲ್ಲ ಒಡೆದೇ ಹೋಗಿದೆ, ಏನಕ್ಕೆ ಅಂತಲೇ ಅರ್ಥ ಆಗ್ತಿಲ್ಲ. ಫೈಯರ್ಗೆ ಹಾಕಿದರೆ ಒಳಗಡೆ ಬಂದು ಕೂರೋಕ್ಕಾಗಲ್ಲ, ಯಾಕಂದರೆ ಒಳಗಡೆ ಎಲ್ಲ ಸರಿಯಾಗಿ ಬೆಂಕಿ ಹೋಗಿ ಅದು ಫೈಯರ್ ಆಗಲ್ಲ ನೀಟಾಗಿ. ಅದರಿಂದ ಪದೇ ಪದೇ ಹೋಗಿ ಹೋಗಿ ಹಿಂಗೆ ಕೋಲಲ್ಲಿ ಕೆದಕಬೇಕು. ಸೊ ಕೆಳಗಡೆ ಇರೋವಂಥ ಒಟ್ಟೆಲ್ಲ ಮೇಲೆ ಬರೋ ಥರ ಮಾಡಿದರೆ ಅದೇನು ಮಾಡುತ್ತೆ, ಬಿಸಿಗೆ ಅದು ಎಲ್ಲ ಕಡೆ ಫೈಯರ್ ಆಗೋ ಥರ ಬೆಂಕಿ ಹತ್ಕೊಳ್ಳುತ್ತೆ. ಅದು ಹೊಗೆ ಆಡ್ತಾ ಆಡ್ತಾ ಏನಾಗುತ್ತೆ, ಎಲ್ಲ ಕಡೆ ಎಲ್ಲೆಲ್ಲಿ ವೈಟ್ ವೈಟದು ಮರದ ಒಟ್ಟಿದೆಯಲ್ಲ ಅದೆಲ್ಲ ಬಂದು ಬ್ಲ್ಯಾಕ್ ಕಲರ್ ಥರ ಬೂದಿ ಆಗುತ್ತೆ. ಸೊ ಅದರಿಂದ ಇದನ್ನು ಹೋಗಿ ಹೋಗಿ ಪದೇ ಪದೇ ಈ ಥರ ಮಾಡ್ತಾ ಇರಬೇಕು. ಬಟ್ ಏನು ಗೊತ್ತಾ, ಆ ಕಡೆಯಿಂದ ಈ ಕಡೆಗೆ ಟರ್ನ್ ಮಾಡಬೇಕಾದ್ರೆ ಆ ಬಿಸಿ ಇರೋ ಟೆರಕುಟ ಜ್ಯುವೆಲರಿನ ಅದಕ್ಕೆ ತುಂಬ ತಾಕ್ಸೋದು ಒಡೆಯೋ ಥರ ಆಗ್ಬಿಡುತ್ತೆ. ಯಾಕಂದರೆ ಬಿಸಿ ಇರೋದ್ರಿಂದ ನಾವು ತಾಕ್ಸಿದ ತಕ್ಷಣ ಕೋಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಸೊ ನೋಡ್ಕೊಂಡು ನೀಟಾಗಿ ಮಾಡ್ಕೋಬೇಕು. ಸೊ ಸ್ಲೋವಾಗಿ ಮಾಡಬೇಕು ಇದನ್ನೆಲ್ಲ, ಸ್ಪೀಡಾಗಿ ಮಾಡೋಂಗಿಲ್ಲ. ಇದೆಲ್ಲ ನೀಟಾಗಿ ಡೆಲಿಕೇಟೆಡ್ ಆಗಿರುತ್ತೆ ಇದು. ಫೈಯರ್ ನೋಡ್ಕೊಬರೋಣ ಅಂತ ಹೋಗಿದ್ನ, ನೋಡಿದರೆ ಒಂದಷ್ಟು ಎಲ್ಲ ಒಡೆದೋಗ್ಬಿಟ್ಟಿತ್ತು. ಯಾಕೆ ಒಡೆದೋಗಿದ್ದು ಅಂತ ಹೇಳಿದ್ರೆ, ನಿನ್ನೆ ಮಾಡಿದ್ದಷ್ಟೇ ಹಸಿದಿತ್ತು ಇನ್ನೂ ಸ್ವಲ್ಪ, ನಂಗೆ ಗೊತ್ತಿದ್ದರೂ ಹಾಕಿದ್ದೀನಿ. ಯಾಕಂದರೆ ಫೈರ್ ಕ್ಲಾಸ್ ಹೇಳ್ಕೊಡ್ಬೇಕಾಗಿತ್ತು ಇವತ್ತು. ನನ್ನ ಹತ್ರ ಐಟಮ್ಸ್ ಇರಲಿಲ್ವಲ್ಲ, ಮೊನ್ನೆ ತಾನೇ ಮೂರು ದಿನದ ಹಿಂದೆ ಫೈರ್ಗೆ ಹಾಕ್ಬಿಟ್ಟಿದ್ದೆ. ಸೊ ಏನು ಮಾಡಲಿ, ಹಾಕ್ದೆ. ನೋಡಿದರೆ ಎಲ್ಲ ಒಡೆದೋಗ್ಬಿಟ್ಟಿದ್ದಾವೆ. ಎಷ್ಟು ಕಷ್ಟಪಟ್ಟು ಮಾಡಿದ್ದೆ ಅಂತೂ ಬೇಜಾರಾಯಿತು ನನಗೆ. ಇನ್ನೇನು ಮಾಡೋಕ್ಕಾಗಲ್ಲ, ಪಾಲಿಗೆ ಬಂದಷ್ಟೇ ಪಂಚಾಮೃತ ಅಷ್ಟೇ. ಪಾಲಿಗೆ ಬಂದಿದ್ದೇ ನಾವು ನಾವು ಎಷ್ಟೋ ಕನ್ಸ್ಕೊಂಡಿರ್ಬೋದು, ಎಷ್ಟೋ ಆಸೆಗಳನ್ನ ಇಟ್ಕೊಂಡಿರ್ಬೋದು, ನಮ್ಗೆ ಅಷ್ಟು ಬರುತ್ತೆ ಇಷ್ಟು ಬರುತ್ತೆ ಅಂತ. ನಿಜವಾಗ್ಲೂ ಅದ್ರ ಸಾಸಿವೆ ಕಾಳಷ್ಟು ಕೆಲವೊಬ್ರಿಗೆ ಒಂದೊಂದು ಸಾರಿ ಸಿಗಲ್ಲ. ಯಾಕೆ ಸಿಗಲ್ಲ ಅಂದರೆ ಅದು ಒಂದೊಂದು ರೀಸನು, ಒಂದು ಯಾವುದೋ ಒಂದು ಕಾರಣ ಇರುತ್ತೆ ಅಲ್ಲಿ ಸಿಗದೇ ಇರೋದಕ್ಕೆ. ಸೊ ನೆನ್ನೆ ಎಲ್ಲ ಅಷ್ಟು ಕಷ್ಟಪಟ್ಟು ಮಾಡಿದ್ದೆ, ಅದು ಇನ್ನೊಂದು ಎರಡು ದಿನ ಬಿಟ್ಟು ನಾನು ಫೈರ್ಗೆ ಹಾಕಬೇಕಾಗಿತ್ತು. ಸೊ ಇವತ್ತು ಕ್ಲಾಸ್ ಹೇಳ್ಕೊಡ್ಬೇಕಾಗಿತ್ತು, ಹಾಕ್ಬಿಟ್ಟೆ. ಸೊ ಹೋಯ್ತಾ ಇವಾಗ ಒಂದಷ್ಟು ಎಲ್ಲ ಒಡೆದೋಗಿತ್ತು. ಸಿಕ್ಕಾಪಟ್ಟೆ ಬೇಜಾರಾಯ್ತು ಅದನ್ನು ನೋಡಿ. ನಿಜವಾಗ್ಲೂ ಅಷ್ಟು ಕಷ್ಟಪಟ್ಟು ಮಣ್ಣಿಂದ ಮಾಡಿ ಅದು ಒಡೆದೋಯ್ತು ಅಂದರೆ ಮನ್ಸಿಗೆ ಒಂಥರ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಇಂಥವೆಲ್ಲ ಮಾಮೂಲಿ ಒಡೆದೋಗೋದು ಇದಾಗೋದು ಎಲ್ಲ. ಕೆಲವೊಂದು ಸಾರಿ ನಾನೇ ಪೇಂಟ್ ಮಾಡಿ ಇನ್ನೇನು ಫಿನಿಶಿಂಗ್ ಆಗಿ ಇಡ್ಬೇಕು ಸೈಡ್ಗೆ ಅಂಥ ಟೈಮಲ್ಲೂ ಬೀಳಿಸ್ಬಿಟ್ಟು ಹೊಡೆದಾಕ್ಬಿಟ್ಟಿದ್ದೀನಿ. ಆವಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು, ಯಾಕಂದರೆ ಎಷ್ಟು ಕಷ್ಟ ಇದೆ, ಅದ್ರ ಹಿಂದೆ ಎಷ್ಟು ಶ್ರಮ ಇದೆ. ಸೊ ಒಂದು ಸಾರಿ ಹಿಂಗೆ ಬಿದ್ದು ಹೊಡೆದೋಗ್ಬಿಡ್ತಲ್ಲ ಅಂತ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತಾಯಿತ್ತು. ಬಟ್ ಇದೆಲ್ಲ ಮಾಮೂಲಿ, ಯಾಕಂದರೆ ಕೆಲಸ ಮಾಡುವಾಗ ಒಂದೊಂದು ವೇಸ್ಟ್ ಆಗೋದು, ಈ ಥರ ವ್ಯರ್ಥ ಆಗೋದು, ಇದೆಲ್ಲ ಜೀವನದಲ್ಲಿ ಸಾಮಾನ್ಯ, ಮತ್ತು ಕೆಲಸದಲ್ಲೂ ಇರುತ್ತೆ ಇದು. ಹೊಸದು ಬ್ಲೂಟೂತ್ ತಗೊಂಡೆ, ಯಾಕಂದರೆ ಬ್ಲೂ ಕಲರ್ದು ಇತ್ತಲ್ಲ ನಂದು ಹಳೇದು, ಒಂದೇ ಕಡೆ ಕೇಳಿಸ್ತಾ ಇದ್ದಿದ್ದು. ಆ್ಯಕ್ಚುಲಿ ಅದು ಏನಾಯಿತು ಅಂದರೆ ಕಳೆದೋಗ್ಬಿಟ್ಟೈತಿ, ಎಲ್ಲೋಯ್ತು ಅಂತ ಗೊತ್ತಿಲ್ಲ. ಆವತ್ತಿಂದ ಟೂ ಇಯರ್ಸ್ ಆಯಿತು ನನಗೆ ಆ ಬ್ಲೂಟೂತ್ ಸಿಕ್ಕಿ. ಏನೋ ಅದೃಷ್ಟ ನನಗಿತ್ತು ನನ್ನ ಹತ್ರ. ಟೂ ಇಯರ್ಸ್ ಬ್ಯಾಕು ನನಗೆ ಬ್ಲೂಟೂತು ಒಂದು ರೋಡಲ್ಲಿ ಸಿಕ್ತು. ಸೊ ಹಿಂಗೆ ಗಾಡಿ ಓಡಿಸ್ಕೊಂಡು ಹೋಗ್ತಾಯಿದ್ದೆ ಕೆಂಗೇರಿ ಸೈಡು. ಆ ಟೈಮಲ್ಲಿ ಸ್ಯಾಮ್ಸಂಗ್ ಕಂಪ್ನಿದದು ನನಗೆ ಸಿಕ್ಕಿದ್ದು ಬ್ಲೂಟೂತು. ಸೊ ಆವತ್ತಿಂದ ಎರಡು ವರ್ಷದಿಂದ ನಾನು ತಗೊಂಡೇ ಇಲ್ಲ ಬ್ಲೂಟೂತ್ನ, ಅದೇ ಯೂಸ್ ಮಾಡ್ತಿದ್ದೆ. ಈಗ ಒಂದು ಒನ್ ಇಯರಿಂದ ಅದು ಒಂದೇ ಕಡೆ ಕೇಳಿಸ್ತಾಯಿತ್ತು, ಹಂಗೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೆ. ನೋಡಿದರೆ ಸಡನ್ಲಿ ಎಲ್ಲೋ ಕಳೆದೋಗ್ಬಿಟ್ಟಿದೆ, ಎಲ್ಲೋಗಿದೆ ಏನು ಕತೆ ಏನೂ ಗೊತ್ತಾಗಲಿಲ್ಲ ನನಗೂ. ಮೂರು ದಿನ ಆಯಿತು ಬ್ಲೂಟೂತ್ ಯೂಸ್ ಮಾಡಿಲ್ಲ. ಹೊರಗಡೆ ಹೋದಾಗ ಫೋನಲ್ಲಿ ಮಾತಾಡೋದಕ್ಕೆ ಕಷ್ಟ ಆಗುತ್ತೆ. ಸಡನ್ಲಿ ಯಾವ್ದಾದ್ರು ಕಾಲ್ ಬಂದರೆ ನನಗೆ ಕಷ್ಟನೇ. ಬ್ಲೂಟೂತ್ ಇದ್ದಾಗ ಕಿವಿಗೆ ಹಾಕ್ಕೊಂಡು ಬೇಕಾದರೆ ನಿಧಾನಕ್ಕೆ ಮಾತಾಡ್ಕೊಂಡು ಸೈಡಲ್ಲಿ ಹೋಗ್ಬೋದು. ಸೊ ಅದರಿಂದ ಯಾವುದಾದ್ರು ಎಮರ್ಜೆನ್ಸಿ ಫೋನ್ ಇದ್ದರೆ ಅಟೆಂಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಮತ್ತು ಕೇಳಿಸೋದು ಇಲ್ಲ ನನಗೆ, ನನಗೆ ಕೇಳಿಸಲ್ಲ. ಎಲ್ಲರೂ ಹೊರಗಡೆ ಹೋದರೆ ಸೌಂಡ್ ಒಳಗಡೆ ಏನು ಫೋನ್ ಬಂತು, ಯಾರು ಏನು ಮಾತಾಡ್ತಿದ್ದಾರೆ ಅಂತಲೇ ಗೊತ್ತಾಗಲ್ಲ. ಸೊ ಬ್ಲೂಟೂತ್ ಅದಕ್ಕೆ ತಗೊಳ್ಳೋಣ ಅಂತೇಳಿ ತಗೊಂಡಿದ್ದೀನಿ. ಯಾರೊಬ್ರು ಇನ್ನೊಂದು ಕೊಟ್ಟಿದ್ರು ಹಳೇದು ಯೂಸ್ ಆಗುತ್ತೆ ನೋಡಿ ಅಂತ, ಮೊನ್ನೆ ಹಾಕೊಂಡಿದ್ದೆ, ನೋಡಬೇಕಾಯ್ತು. ಅದು ಲೈಟ್ ಕಲರ್ ಬ್ಲೂ ಕಲರ್ದು. ಬಟ್ ಏನು ಅಂದರೆ ಅದು ಯೂಸ್ ಆಗಲಿಲ್ಲ, ಯಾಕೋ ಗೊತ್ತಿಲ್ಲ, ಕನೆಕ್ಟೇ ಆಗ್ತಿರ್ಲಿಲ್ಲ, ಏನೋ ರಿಪೇರಿ ಆಗಿತ್ತೋ ಏನು ಕತೆನೋ. ಸೊ ಅದಕ್ಕೆ ಅದನ್ನು ತೆಗ್ದು ಇವಾಗ ಎಷ್ಟು ಇವಾಗ ಇದನ್ನು ತಗೊಂಡಿದ್ದೀನಿ, ನೋಡೋಣ ಇದು ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಅಂತ. ಸೊ ಅದಿಲ್ಲ ಅಂದರೆ, ಬ್ಲೂಟೂತ್ ಇಲ್ಲ ಅಂದರೆ ಲೈಫೇ ಇಲ್ಲ ನಂಗೆ ಆಗ್ಬಿಟ್ಟೈತೆ. ಹೊರಗಡೆ ಹೋದಾಗ ತುಂಬ ಇಂಪಾರ್ಟೆಂಟ್ ಇದೆ ಅದು. ಬಿಸಿಬೇಳೆಬಾತು ಬಿಸಿ ಮಾಡ್ಕೊಂಡೆ ತಿಂತಾಯಿದ್ದೀನಿ. ಮನುಷ್ಯ ಇವಾಗ ಹೋಟೆಲ್ ತರಲಿ ಮನೇಲಿ ಮಾಡಲಿ, ಹೋಟ್ಲಲ್ಲಿ ತಿನ್ನಲೇಬೇಕಲ್ವ. ಊಟ ಇಲ್ಲಾಂದರೆ ಮನುಷ್ಯ ಬದುಕೋಕ್ಕೆ ಸಾಧ್ಯ ಇಲ್ಲ. ಸೊ ಇವತ್ತು ಮಾಡ್ಕೊಳಕ್ಕಾಗಿಲ್ಲ, ಏನು ಮಾಡೋದು, ಪರಿಸ್ಥಿತಿ ಹಂಗಿದೆ. ಒಂದು ಸಣ್ಣ ಪಿನ್ಸು ಕಟ್ ಮಾಡ್ತಾಯಿದ್ದೀನಿ. ನಿನ್ನೆ ರಾತ್ರಿ ರೌಂಡಪ್ ಮಾಡಿ ಇಟ್ಟಿದ್ದೀನಲ್ಲ, ಅದಕ್ಕೆ ಹಾಕಬೇಕು. ಇದು ಗುಂಗುರು ಬೀಡಾಗುತ್ತೆ, ನಂಬರ್ ಫೋರ್ ಗುಂಗುರು ಬೀಡ್ ಮಾಡ್ತಾಯಿರೋದು.
ನೋಡಿ, ಇವಾಗ ಇದರಲ್ಲಿ ಯಾವುದೇ ಹೊಗೆ ಬರ್ತಾ ಇಲ್ಲ. ಸೊ ಹೊಗೆ ಬರದೆ ಬರೀ ಬೂದಿ ಥರ ಆಗಿದೆಯಲ್ಲ, ಇದು ಫಿನಿಶಿಂಗ್.
ಇದು ಫಿನಿಶಿಂಗ್ ಸ್ಟೇಜಿಗೆ ಬಂದಿದೆ ಅಂತ ಅರ್ಥ. ಗುಂಗುರು ಬೀಡಿಗೆ you pins cut ಮಾಡಿದ್ನಲ್ಲ, ಅದನ್ನೆಲ್ಲ ಅಟ್ಯಾಚ್ ಮಾಡಿದ್ದೀನಿ. ಮಲ್ಕೊಂಡೇ ಮಾಡಿದೆ ಇದನ್ನು ಇಷ್ಟೊತ್ತು. ಸೊ ಇವಾಗ ಎದ್ದು ಹೋಗ್ಬೇಕು ಅಡುಗೆ ಮಾಡೋದಕ್ಕೆ, ಅಡುಗೆ ಮನೆಗೆ ಹೋಗ್ತಿದ್ದೀನಿ. ಬೆಳಿಗ್ಗೆ ಹೀರೆಕಾಯಿ ತಗೊಂಡಿದ್ನಲ್ಲ, ಹೀರೆಕಾಯಿ ಮತ್ತು ಹುರುಳಿಕಾಯಿ ಐತೆ, ಉಪ್ಸಾರು ಮಾಡೋಣ ಅಂತ ನೋಡಿದ್ರೆ ಬೆಳಿಗ್ಗೆ ತಗೊಂಡಿದ್ನಲ್ಲ ಹೋಟೆಲ್ದು, ನೋಡಿದ್ರೆ ವಾಂತಿ ಬರಂಗೈತೆ. ನಿಜವಾಗ್ಲೂ ತಿನ್ನೋಕೆ ಇಷ್ಟನೇ ಆಗ್ತಾಯಿಲ್ಲ. ಬಿಸಿಬೇಳೆಭಾತ್ ಇದೆ, ಬಟ್ ಏನೋಪ್ಪ ತಿನ್ನೋಕ್ಕೆ ಇಷ್ಟ ಆಗ್ತಾಯಿಲ್ಲ. ನೋಡಿ ಅದು ನೋಡೋಕೆ ಮಾತ್ರ ಚೆನ್ನಾಗೈತೆ ಅಷ್ಟೇ, ತಿನ್ನೋಕೆ ಹೋದ್ರೆ ತಿನ್ನೋಕ್ಕಾಯ್ತಲ್ಲ. ಅದಕ್ಕೆ ಕಷ್ಟನೋ ಸುಖನೋ ನಾನೇ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಬಂದು ಇವಾಗ ಬೇಳೆ ನೀರಿಟ್ಟಿದ್ದೀನಿ.
ಇವತ್ತು ಮಾಡೋ ಮೂಡಲ್ಲೇ ಇಲ್ಲ, ಅಷ್ಟು ಬ್ಯಾಕ್ ಪೇನ್ ಇದೆ. ಆದರೂ ಮಾಡಿ ತಿನ್ನಬೇಕಲ್ಲ ಅಂತ ತಿನ್ನಬೇಕಾಗದ ಪರಿಸ್ಥಿತಿ ಬಂದಿದೆ. ಟೈಮ್ ಒಂಬತ್ತುವರೆ, ಇವಾಗ ಮಾಡೋಕ್ಕೆ ಬಂದಿದ್ದೀನಿ ಅಡುಗೆನ. ಎಷ್ಟೊತ್ತಿಗೆ ಆಗ್ತದೋ, ಯಾವಾಗ ತಿಂತೀನೋ ಗೊತ್ತಿಲ್ಲ ನನಗೂ. ಸೊ ರೆಡಿ ಮಾಡಿ ಬೇಗ ತಿನ್ನಬೇಕು.
ಅಷ್ಟು ಪಾತ್ರೆ ಇದ್ದಾವೆ, ತೊಳಿಬೇಕು, ಇದೆಲ್ಲ ನೀಟಾಗಿ ಜೋಡಿಸ್ಬೇಕು ಎಲ್ಲ.
ಮುದ್ದೆ ರೆಡಿ ಆಗಿದೆ ಇವಾಗ. ಸೊ ಉಪ್ಸಾರು ಖಾರ ರುಬ್ಬೇಕಿನ್ನ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಬೆಂದಿರೋ ಅಂಥ ಬೇಳೆ ಮತ್ತು ಬೆಳ್ಳುಳ್ಳಿ, ಹುಣಸೆಹಣ್ಣು, ಜೀರಿಗೆ ಮತ್ತು ಕೆಳಗಡೆ ಇದೆ ಮೆಣಸಿನ್ಕಾಯಿ ಬೇಯಿಸಿರೋವಂಥದ್ದು, ರೆಡ್ ಕಾಣ್ತಿದೆಯಲ್ಲ ಅದೇನೆ. ಸೊ ಇವಾಗ ಇದನ್ನೆಲ್ಲ ಹಾಕ್ಬಿಟ್ಟು ರುಬ್ಬೋಣ. ಉಪ್ಸಾರು ಖಾರಕ್ಕೆ ರೆಡಿ ಮಾಡ್ಕೊಂಡು ಮುದ್ದೆ ಊಟ ಮಾಡಬೇಕು. ಸೊ ಊಟ ಮಾಡದೆ ತಲೆ ಕೆಟ್ಟೋಗ್ಬಿಡುತ್ತೆ, ಯಾಕಂದರೆ ಮುದ್ದೆ ಇಲ್ಲ ಅಂದರೆ ಆಗ್ತಾಯಿಲ್ಲ. ಕಾಳೇನು ಒಗ್ಗರಣೆ ಹಾಕಿಲ್ಲ ಸದ್ಯಕ್ಕೆ, ಹಂಗೆ ತಿನ್ನೋಣ ಅಂತ.
ನನಗಂತೂ.
ಟೈಮ್ ಬೇರೆ ಆಗೋಗಿದೆ. ಅದ್ರ ಜೊತೆಗೆ ನೋಡಿದರೆ ಕಾಲು ಬೇರೆ ಊತ ತುಂಬ ಇದೆ ನೋಡಿ, ನೋಡೋದಕ್ಕೆ ಗೊತ್ತಾಗ್ತಿದೆ. ಸೊ ಅದಕ್ಕೆ ರೆಸ್ಟ್ ಮಾಡಬೇಕು. ಉಪ್ಸಾರು ಮತ್ತು ಮುದ್ದೆ ರೆಡಿ ಇದೆ ಇವಾಗ. ಸೊ ಕಾಳೇನು ಒಗ್ಗರಣೆ ಮಾಡಿಲ್ಲ. ನಿಜ ಹೇಳಬೇಕು ಅಂದರೆ ಈ ಉಪ್ಸಾರು ಮತ್ತು ಮುದ್ದೆ ಮುಂದೆ ಯಾವ ಫೈವ್ ಸ್ಟಾರ್ ಹೋಟೆಲ್ ಬಿರಿಯಾನಿ ಕೂಡ ಈ ರೇಂಜಿಗೆ ಬರಲ್ಲ. ಹೇಳಬೇಕು ಅಂದರೆ ಇದ್ರ ಟೇಸ್ಟೇ ಬೇರೆ ಥರ. ಹುಟ್ತಾ ಬೆಳೀತಾ ನಾವು ಇದರಲ್ಲೇ ಬಂದಿರೋದ್ರಿಂದ ನಿಜವಾಗ್ಲೂ ಎಂಥ ಫುಡ್ಡೇ ಕೊಟ್ರು ಈ ಮುದ್ದೆ ಮುಂದೆ ಏನೂ ನಿಲ್ಲೋದಿಲ್ಲ. ಸೊ ಉಪ್ಸಾರು ಅಷ್ಟು ಚೆನ್ನಾಗಿರುತ್ತೆ ಮುದ್ದೆಗೆ, ಮತ್ತು ಬಸ್ಸಾರು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಹಳ್ಳಿಗಳ ಕಡೆ ಎಲ್ಲ ಇದನ್ನು ಒಳ್ಳೆ ಜೀವ ಅಂತಲೇ ಅಂದ್ಕೊಂಡಿರ್ತಾರೆ ನಿಜವಾಗ್ಲೂ.
ಇವಾಗ ಗೀಝರ್ ಆನ್ ಮಾಡಿದ್ದೀನಿ. ಹತ್ತು ಮುಕ್ಕಾಲಾಗುತ್ತೆ ಟೈಮು. ಸ್ನಾನ ಮಾಡೋದೇನು ಪ್ಲ್ಯಾನಿಂಗ್ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ನಾಳೆ ಆಸ್ಪತ್ರೆಗೆ ಹೋಗ್ಬೇಕು ನಾನು. ಸೊ ಆಸ್ಪತ್ರೆಗೆ ಹೋಗೋದ್ರಿಂದ ಬೆಳಗ್ಗೆನೇ ಎದ್ದು ನಾನು ಸ್ನಾನ ಮಾಡ್ಕೊಂಡು ಹೋಗೋ ಹೊತ್ತಿಗೆ ಕತೆ ಆಗಿರುತ್ತೆ. ಅದಕ್ಕೋಸ್ಕರ ಎದ್ದೊಳೋದೇ ಲೇಟ್ ಆಗಿರೋದ್ರಿಂದ ನಾನು ನಾಳೆ ಅದಕ್ಕೆ ಮುಂಚೆನೇ ಇವಾಗ ಸ್ನಾನ ಮಾಡಿಬಿಟ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಗೀಝರ್ ಆನ್ ಮಾಡಿದ್ದೀನಿ. ಸೊ ಸ್ನಾನ ಮಾಡೋಕ್ಕೆ ಹೋಗ್ಬೇಕೀಗ. ನೀರು ಕಾಯೋ ಹೊತ್ತಿಗೆ ಈ ಹಾಕಿರೋ ಬಟ್ಟೆಗಳನ್ನೆಲ್ಲ ಮಡಚಬೇಕು. ಎಲ್ಲ ತಂದು ತುಂಬಿಟ್ಟಿದ್ದೀನಿ. ಇವಾಗ ಮಡಚಿ ಇಟ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಸ್ನಾನ ಮಾಡೋಕ್ಕೆ ಪ್ಯಾಕಪ್ ಮುಗೀತು. ಈ ಕಾಲ್ದೊಂದು ಪ್ಯಾಕಪ್ ಮುಗಿಸಿದ್ದೀನಿ, ಈ ಕಾಲ್ದೊಂದು ಪ್ಯಾಕಪ್ ಮುಗಿಸಿದ್ದೀನಿ. ಯಾಕಂದರೆ ಎರಡು ಕಾಲು ಗಾಯ ಆಗಿರೋದ್ರಿಂದ ಪ್ಯಾಕಪ್ ಮಾಡೋಕ್ಕೆ ಒಂದು ಅರ್ಧ ಗಂಟೆ ಟೈಮ್ ತಗೊಳುತ್ತೆ. ಸ್ನಾನ ಮುಗೀತು. ಇವಾಗ ಕರೆಕ್ಟಾಗಿ ಹನ್ನೆರಡು ಗಂಟೆ ಆಗೈತೆ. ಸೊ ಮಲ್ಕೋಬೇಕು ಇವಾಗ, ಟೈಮ್ ಆಗಿದೆ. ಸೊ ಬೆಳಿಗ್ಗೆ ಎದ್ದು ಹಾಸ್ಪಿಟಲ್ಗೆ ಹೋಗ್ಬೇಕಲ್ವಾ. ಕತೆ ಏನಾಗುತ್ತೆ ಅಂತ ನಾಳೆ ವೀಡಿಯೋದಲ್ಲಿ ಬರ್ತಿದೆ. ಸೊ ನೋಡ್ತಾಯಿರಿ ಹೀಗೆ ನನ್ನ ಚಾನಲ್ನ. ಸೊ ಎಲ್ರಿಗೂ ಬಾಯ್, ಗುಡ್ ನೈಟ್.